ಇನ್ನು ಮೈಸೂರು ದಸರಾ 2024ಕ್ಕೆ ನಿನ್ನೆಷ್ಟೇ ಚಾಲನೆ ಕೂಡ ಸಿಕ್ಕಿದೆ. ಇದೇ ನಿಟ್ಟಿನಲ್ಲಿ ಬಹಳಷ್ಟು ಕಡೆ ಬಹಳಷ್ಟು ಕಾರ್ಯಕ್ರಮಗಳು ಕೂಡ ನಡೀತಾ ಇರುವಂತದ್ದು. ಫ್ಲವರ್ ಶೋ ಆಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು, ಅಥವಾ ಕುಸ್ತಿ ಆಗಿರ್ಬೋದು, ಇದೇ ರೀತಿಯಾಗಿ ವಿಶೇಷ ಕಾರ್ಯಕ್ರಮಗಳು ಕೂಡ ಆಗ್ತಾ ಇದೆ. ಅದೇ ಒಂದು ನಿಟ್ಟಿನಲ್ಲಿ ನಮ್ಮ ಪಾರಂಪರಿಕ ಉಳಿಬೇಕು, ಪಾರಂಪರಿಕ ಇತಿಹಾಸ ಉಳಿಬೇಕು ಮತ್ತು ಜಾವಾ ಬೈಕ್ಗಳು ಉಳಿಬೇಕು ಅನ್ನೋದಕ್ಕೆ ಈ ವರ್ಷ ಒಂದು ವಿಶೇಷ ಕಾರ್ಯಕ್ರಮವನ್ನ ಟೌನ್ ಹಾಲ್ ಮುಂಭಾಗ ಹಮ್ಮಿಕೊಂಡಿರುವಂತದ್ದು. ಅಂದ್ರೆ ಸದರಿ ಜಾವಾ ಬೈಕ್ ಸವಾರಿ ಅನ್ನೋ ಒಂದು ವಿಶೇಷ ಕಾರ್ಯಕ್ರಮವನ್ನ ಈಗ ಆಲ್ರೆಡಿ ಹಮ್ಮಿಕೊಳ್ಳಲಾಗಿದೆ. ಈಗ ಆಲ್ರೆಡಿ ವೇದಿಕೆ ಕಾರ್ಯಕ್ರಮ ಕೂಡ ಪ್ರಾರಂಭ ಆಗಿರುವಂತದ್ದು. ಇನ್ನು ಬಹಳಷ್ಟು ಜಾವಾ ಬೈಕ್ ಗಳನ್ನ ನಾವಿಲ್ಲಿ ನೋಡ್ತಾ ಇದೀವಿ. ಬಹಳಷ್ಟು ಜಾವಾ ಬೈಕ್ ಗಳು ಕೂಡ ಇಲ್ಲಿ ಬಂದಿರುವಂತದ್ದು. ಬಹಳಷ್ಟು ರೈಡರ್ಸ್ ಅಂದ್ರೆ ಬೇರೆ ಬೇರೆ ಏರಿಯಾಗಳಿಂದ, ಬೇರೆ ಬೇರೆ ಕಡೆಯಿಂದ ಇಲ್ಲಿ ರೈಡರ್ಸ್ ಕೂಡ ಬಂದಿರುವಂತದ್ದು ನೋಡ್ತಾ ಇರ್ಬೋದು. ಅಂದ್ರೆ ಹಳೇ ಜಾವಾ ಇಂದ ಹಿಡಿದು ಈಗ ಬರ್ತಿರೋ ಜಾವಾ ಬೈಕ್ ವರ್ಗೂ ಕೂಡ ಇಲ್ಲಿ ಬಂದಿರುವಂತದ್ದು. ಬಹಳಷ್ಟು ಗಾಡಿಗಳು ಬಂದಿದೆ. ಅಂದ್ರೆ ಎಲ್ಲಾ ಬೈಕರ್ಸ್ ಅಲ್ಲೂ ಕೂಡ ಒಂದು ಉತ್ಸಾಹ ಕಾಣಿಸ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಬೈಕ್ ಲವರ್ಸ್ ಅಂತ ಹೇಳಿದ್ರೆ ಅವರಿಗೆ ಒಂದು ಪ್ರೀತಿ ಇರುತ್ತೆ ಆ ಬೈಕ್ ಮೇಲೆ. ಅದೇ ನಿಟ್ಟಿನಲ್ಲಿ ಆ ಬೈಕ್ ಸವಾರರು ಆ ಒಂದು ಜಾವಾ ಬೈಕ್ ಪಾರಂಪರಿಕ ಏನಿರುತ್ತೆ ಇದು ಉಳಿಬೇಕು, ನಮ್ಮ ಐತಿಹಾಸಿಕ ಅನ್ನುವಂಥದ್ದು ಎತ್ತಿಯ ಹಿಡಿಬೇಕು ಮತ್ತು ಎಲ್ಲಾ ಕಡೆ ಜಾವಾ ಬೈಕ್ ಒಂದು ಪಾರಂಪರಿಕ ಏನಿದೆ ಅದನ್ನ ತಿಳಿಸ್ಕೊಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವಂತದ್ದು ಟೌನ್ ಹಾಲ್ ಮುಂಭಾಗ. ಇನ್ನು ದೃಶ್ಯದಲ್ಲಿ ತೋರಿಸ್ತಾ ಇರ್ಬೋದು ಯಾವ ರೀತಿಯಾಗೆಲ್ಲ ಎಷ್ಟು ಜಾವಾ ಬೈಕ್ಸ್ ಗಳು ಇಲ್ಲಿ ಬಂದಿದೆ ಅಂತ. ಅಂದ್ರೆ ಒಂದೊಂದು ಕೂಡ ಒಂದೊಂದು ವಿಶೇಷವಾಗಿರುವಂತದ್ದು. ಅಂದ್ರೆ ತುಂಬಾ ಹಳೇ ಒಂದು ಕಾಲದ ಜಾವಾ ಬೈಕ್ ಗಳು ಕೂಡ ಇಲ್ಲಿ ಬಂದಿದೆ. ಒಂದು ಹೊಸ ಹೊಸ ಈಗ ಬಂದಿರುವಂತ ಜಾವಾ ಬೈಕ್ ಗಳು ಕೂಡ ಇಲ್ಲಿ ನೋಡ್ತಾ ಇರ್ಬೋದು. ನಿಮ್ಗೆ ದೃಶ್ಯದಲ್ಲಿ ತೋರಿಸ್ತಾ ಇದೀವಿ ಎಷ್ಟೆಲ್ಲ ಜಾವಾ ಬೈಕ್ಸ್ ಗಳು, ಬೈಕ್ ರೈಡರ್ಸ್ ಇಲ್ಲಿ ಬಂದಿದ್ದಾರೆ ಅಂತ. ಏನು ಅಂದ್ರೆ ಒಂದು 90s time ಅಲ್ಲಿ ಜಾವಾ ಅಂತ ಹೇಳಿದ್ರೆ ಬಹಳಷ್ಟು ಫೇಮಸ್ ಇತ್ತು. ಆ ಒಂದು ಗಾಡಿಲಿ ಮೈಸೂರು ರೌಂಡ್ ಹಾಕದೆ ಒಂದು ಮಜಾ ಅನ್ನುವಂತಿತ್ತು. ಜಾವಾ ಅಂತ ಹೇಳಿದ್ರೆ ನಮಗ್ ನೆನಪಾಗ್ತಾ ಇದೆ ಮೈಸೂರು. ಸೊ ಇದೇ ನಿಟ್ಟಿನಲ್ಲಿ ನಮ್ಮ ಜಾವಾ ಬೈಕ್ ನ ಪಾರಂಪರಿಕ ಎಲ್ರಿಗೂ ಕೂಡ ಗೊತ್ತಾಗ್ಬೇಕು, ಜಾವಾ ಬೈಕ್ ಗಳು ಒಂದು ತಿಳಿಬೇಕು ಜನರಿಗೆ ಅನ್ನೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವಂತದ್ದು. ಈಗ ಆಲ್ರೆಡಿ ಬಹಳಷ್ಟು ಬೈಕ್ ಗಳು ಕೂಡ ಇಲ್ಲಿ ಬಂದಿರುವಂತದ್ದು ಇಷ್ಟೊತ್ತು ದೃಶ್ಯದಲ್ಲಿ ಕೂಡ ತೋರಿಸ್ತಾ ಇದ್ವಿ. ಇಲ್ಲಿ ಬಹಳಷ್ಟು ರೈಡರ್ಸ್ ಕೂಡ ಬಂದಿದ್ದಾರೆ. ಇನ್ನು ಕೆಲವೇ ನಿಮಿಷದಲ್ಲಿ ಅಂದ್ರೆ ಇಲ್ಲಿಂದ ಅಂದ್ರೆ ಏನು ದೊಡ್ಡ ಗಡಿಯಾರ ಇದೆ ಅಲ್ಲಿವರೆಗೂ ಕೂಡ ಬೈಕ್ ಸವಾರಿ ಕೂಡ ಹೋಗುತ್ತೆ. ರೈಡರ್ಸ್ ಗಳು ಕೂಡ ಈಗ ಆಲ್ರೆಡಿ ಕಾಯ್ತಾ ಇದ್ದಾರೆ. ಈಗಷ್ಟೇ ವೇದಿಕೆ ಕಾರ್ಯಕ್ರಮ ಕೂಡ ಆಗ್ತಾ ಇರುವಂತದ್ದು. ಇನ್ನು ಮೈಸೂರು ದಸರಾ 2024ರ ಒಂದು ಅನುಭವಕ್ಕಾಗಿ ಈಗ ಆಲ್ರೆಡಿ ನಾನು ಆಗ್ಲೇ ಹೇಳ್ತಾ ಇದ್ದೆ, ಸದರಿ ಜಾವಾ ಮೋಟಾರ್ ಬೈಕ್ ಸವಾರಿ ಕೂಡ ಈಗ ಆಲ್ರೆಡಿ ಆರಂಭ ಆಗಿರುವಂತದ್ದು. ವೇದಿಕೆ ಕಾರ್ಯಕ್ರಮ ಕೂಡ ಈಗಷ್ಟೇ ಮುಗಿದಿದೆ. ಆಲ್ರೆಡಿ ಒಬ್ರು ರೈಡರ್ ನ ಮಾತಾಡಿಸ್ತಾ ಇದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಅಂದ್ರೆ ತುಂಬಾ ಅಟ್ರಾಕ್ಟ್ ಆಗ್ತಾ ಇರೋ ಒಂದು ಜಾವಾ ಬೈಕ್. ಸೊ ಆ ರೈಡರ್ ಕೂಡ ಇಲ್ಲೇ ಇದ್ದಾರೆ, ಬನ್ನಿ ಮಾತನಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಅಜಯ್ ಕುಮಾರ್.
ಈಗ ಏನೋ ಒಂದು ಪಾರಂಪರಿಕ ಉಳಿಬೇಕು, ನಮ್ ಜಾವಾ ಬೈಕ್ ಎಲ್ರಿಗೂ ಕೂಡ ಗೊತ್ತಾಗ್ಬೇಕು ಅಂತ ಒಂದು ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಎಷ್ಟು ಖುಷಿ ತಂದಿದೆ?
ಮೇಡಮ್, ಬಹಳ ಖುಷಿ ಆಗ್ತಾ ಇದೆ. ನಾವು ಪ್ರತಿ ವರ್ಷ ಈ ತರ ಜಾವಾ ಡೇ ಅಂತ ಒಂದು ರ್ಯಾಲಿ ಮಾಡ್ತೀವಿ. ಆವತ್ತು ನಾವು ನಮ್ಮ ಹೆರಿಟೇಜ್ ವೆಹಿಕಲ್ಸ್ ಒಂದು ರೌಂಡ್ ಮಾಡ್ತೀವಿ ಮೈಸೂರಲ್ಲಿ. ಸೊ ದಸರಾ ಪ್ರಾಧಿಕಾರದ ಇದೇ ಮೊದಲನೇ ಸಲ ನಮಗೆ ಅವಕಾಶ ಕೊಟ್ಟಿರೋದು. So we are very grateful to the government of Karnataka.
ಇದು ನಂದು ಬಂದು 1978 ವೆಹಿಕಲ್. ನಾನು 25 ಇಯರ್ಸ್ ವೆಹಿಕಲ್, ನನಗೆ 40 ವರ್ಷ, ಬಟ್ ನಾನು 25 ಇಯರ್ಸ್ ವೆಹಿಕಲ್ ಓಡಿಸ್ತಾ ಇದ್ದೀನಿ ಇದನ್ನ.
ಸೊ 1978 ಅಲ್ಲಿ ತಗೊಂಡಿದ್ ಬೈಕು.
ಇದು ನಾನು ಹುಟ್ಟಿದ್ 1983, ನನಗಿಂತ 5 ವರ್ಷ ದೊಡ್ಡದು ಗಾಡಿ ಇದು.
ಸೊ ಅಂದ್ರೆ ನಿಮ್ಮ ತಂದೆಯವರು
ಇಲ್ಲ, ಇದು ನಂದೇ ಕಲೆಕ್ಷನ್ ಇದು. ಬಟ್ ನಾನ್ ತಗೊಂಡ್ 20 ವರ್ಷ ಆಯ್ತು ಇದನ್ನ. ತಗೊಂಡು ರಿಸ್ಟೋರ್ ಮಾಡಿ ಹೀಗೆ ಹೊಸ ತರ ಇಟ್ಕೊಂಡಿದೀವಿ. Hardly use this bike.
ಹೌದಾ ಸರ್? ಈಗ ನಿಮ್ಗೆ ಯಾಕೆ ಆ ಕ್ರೇಜ್ ಬಂದಿದ್ದು, ಜಾವಾ ಬೈಕ್ ತಗೋಬೇಕು, ಅದನ್ನ ಕಲೆಕ್ಷನ್ ಮಾಡ್ಬೇಕು, ಆ ತರ ಎಲ್ಲ ಯಾಕೆ ಅನ್ಸುತ್ತೆ?
Because this bike is made in Mysore. ಹಾಗಾಗಿ ಇದು ನಮ್ಮ ಮೈಸೂರು ಗಾಡಿ, ನಮ್ಮ ಕರ್ನಾಟಕದಲ್ಲಿ ಮೊಟ್ಟ ಮೊದಲನೇದಾಗಿ ಮ್ಯಾನುಫ್ಯಾಕ್ಚರ್ ಆಗಿರೋಂಥ ಗಾಡಿ. ಸೊ ಅದಕ್ಕೆ ನಮ್ಗೆ ನಮ್ಮ ಗಾಡಿ ಮೇಲೆ ಬಹಳ ಪ್ರೀತಿ. ಹಾಗೆ ನಾವು ಅದನ್ನ ಹಾಗೆ ರಕ್ಷಿಸ್ಕೊಂಡಿದ್ವಿ, ಸಂರಕ್ಷಣೆ ಇಟ್ಕೊಂಡಿದ್ದೀವಿ.
ಸೊ ಈಗ ನೀವು ಮುಂಚೆ ನೀವು ಬೈಕರ್ಸ್ ಎಲ್ಲ ಒಂದು ದಿನ ಮಾಡ್ಕೊಂಡು ರ್ಯಾಲಿ ಎಲ್ಲ ಮಾಡ್ತಾ ಇದ್ರಿ ದಸರಾ ಟೈಮ್ ಅಲ್ಲಿ.
ಇಲ್ಲ, every July second Sunday, every year July second Sunday Jawa Day ಅಂತಾನೆ ನಾವು ಮಾಡ್ತೀವಿ ಅದನ್ನ.
ಸೊ ಈಗ ಇಲ್ಲಿ ಮಾಡ್ತಿರೋ ಕಾರಣ ಇಲ್ಲೇ ಬಂದು ಭಾಗವಹಿಸ್ತಾ ಇರೋ ಅಂತ.
ಇದು ದಸರಾ ಪ್ರಾಧಿಕಾರದವ್ರು ಮಾಡಿರೋದು. ಸೊ ಹಾಗೆ ಬಹಳ ಖುಷಿ ತಂದಿದೆ ಈ ಸಲ ಅದನ್ನು. ಈ ಸಲ ದಸರಾ ಪ್ರೊಸೆಷನ್ ಅಲ್ಲಿ ಅಟ್ಲೀಸ್ಟ್ ಅವಕಾಶ ಕೊಟ್ಟಿದ್ರು. ದಸರಾ ಟೈಮಲ್ಲಿ ನಮ್ಗೊಂದು ಅವಕಾಶ ಕೊಟ್ಟಲ್ಲ ಅನ್ನೋ ಖುಷಿ ನಮ್ಗೆ. ಹೌದು,
ಸೊ ಎಷ್ಟು ಎಕ್ಸೈಟಿಂಗ್ ಆಗಿದ್ದಾರೆ ಈಗ ರೈಡ್ ಮಾಡ್ಲಿಕ್ಕೆ ಇಲ್ಲಿ?
we are very excited, looking forward.
ಬೆಳಗ್ಗೆ ಎಷ್ಟೊತ್ತಿಗೆ ಬಂದಿತ್ತು ಸರ್ ಇಲ್ಲಿಗೆ?
ಇಲ್ಲಿ ಬಂದ 7 o'clock, 7 o'clock.
So ನಿಮ್ಗೆಲ್ರಿಗೂ ಬೈಕರ್ ತಂಡ ಗೊತ್ತಾಗಿ ನೀವು ತಂಡ ಬಂದಿರೋ ಅಥವಾ ಒಬ್ಬರೇ ಬಂದಿರೋ?
ನಮ್ಮ ಗ್ರೂಪ್ ಇದೆ ಮೇಡಮ್, ಹಿಂದೆ ಕಾಣ್ತಿದ್ರೆ ನಮ್ಮ ಗ್ರೂಪ್ ಇದೆ. ಹೌದು, ನಮ್ಮ ಬೈಕರ್ಸ್
ಸೊ ಇದು ಬೈಕ್ ಇರುವಂತದ್ದು ಅಥವಾ ಸಾಕಷ್ಟು ಬೈಕ್ ಕಲೆಕ್ಷನ್ಸ್ ಎಲ್ಲ ಮಾಡಿದೀರಾ?
ತುಂಬಾ ಇದೆ ಮೇಡಮ್. ನನ್ನ ಮನೇಲಿ ಅರೌಂಡ್ ಒಂದು 5-6 ಬೈಕ್ಸ್ ಇದೆ. ಆಮೇಲೆ Jawa factory photos inauguration day ಇಂದ ಇನ್ನು ನನ್ನ ಹತ್ರ ಇದೆ. ಸೊ ವೆರಿ, ಹೌದು, interested, anyone can come to my home and see the photos.
So it means that you are so crazy about bikes. So are you passion ಆಗಿ ಮಾಡ್ತೀರಾ, ಪ್ರೊಫೆಷನಲ್ ಆಗಿ ಬೈಕ್ ರೈಡ್ಸ್ ಎಲ್ಲ ಮಾಡ್ತೀರಾ?
ಇಲ್ಲ ಇಲ್ಲ, ನಾನು ಬರೀ ಪ್ಯಾಷನೇಟ್ ಬೈಕ್ ಕಲೆಕ್ಟ್ ಮಾಡ್ತೀನಿ ಅಷ್ಟೇ.
ಅಷ್ಟೇ.
ಕಲೆಕ್ಷನ್ ಮಾಡ್ತೀನಿ. ರೈಡ್ಸ್ ಇದ್ರೆಲ್ಲ ಮಾಡಲ್ಲ, ಯಾಕಂದ್ರೆ ಗಾಡಿ ಆಗಲ್ಲ ಅಂತ ಚೆನ್ನಾಗಿ ಇಟ್ಕೊಂಡಿದ್ದೀನಿ ಗಾಡಿನೆಲ್ಲ.
Thank you sir. So ನಾವು ಕೇಳ್ತಾ ಇದ್ರಿ, ಒಬ್ರು ರೈಡರ್ ಕೂಡ ನಮ್ಮೊಟ್ಟಿಗೆ ಮಾತನಾಡ್ತಾ ಇದ್ರು, ಎಷ್ಟು ಎಕ್ಸೈಟ್ ಆಗಿದ್ದಾರೆ ಇಲ್ಲಿ ಬಂದಿರುವಂತದ್ದು, ಎಷ್ಟು ಖುಷಿ ತಂದಿದೆ ಅಂದ್ರೆ ಅವ್ರು ಕೂಡ ಹೇಳ್ತಾ ಇದ್ರು ಅಂದ್ರೆ ಪ್ರತಿ ವರ್ಷವೂ ಕೂಡ ಒಂದು ಜಾವಾ ಡೇ ಅನ್ನೋ ಒಂದು ರೀತಿಯಾಗಿ ಮಾಡೋದು, ರೈಲಿ ಮಾಡೋದು, ಈ ರೀತಿಯಾಗೆಲ್ಲ ಮಾಡ್ತಾ ಇದ್ರು. ಸೊ ಈ ಬಾರಿ ಈಗ ಏನು ಮೈಸೂರು ದಸರಾ ವಿಶೇಷವಾಗಿ ಒಂದು ಸದರಿ ಮೋಟಾ ಜಾವಾ ಒಂದು ಬೈಕ್ ಸವಾರಿಯನ್ನ ಇಲ್ಲಿ ಹಮ್ಮಿಕೊಂಡಿರುವಂತದ್ದು. ಈ ಕಾರ್ಯಕ್ರಮಕ್ಕೆ ಬಂದು ಬಹಳಷ್ಟು ಖುಷಿಯನ್ನ ತಂದಿದ್ದಾರೆ. ಸೊ ಈಗ ಆಲ್ರೆಡಿ ರೈಡ್ ಕೂಡ ಸ್ಟಾರ್ಟ್ ಆಗಿದೆ. ನಾನು ಹೇಳ್ತಾ ಇದ್ದೆ, ಸದರಿ ಜಾವಾ ಮೋಟಾರ್ ಬೈಕ್ ಸವಾರಿ ಈಗ ಆಲ್ರೆಡಿ ಟೌನ್ ಮುಂಭಾಗ ನಡೀತಾ ಇರುವಂತದ್ದು. ಇಲ್ಲಿ ಬಹಳಷ್ಟು ಗಾಡಿಗಳು ಬಂದಿದೆ, ಬಹಳಷ್ಟು ರೈಡರ್ಸ್ ಕೂಡ ಇಲ್ಲಿ ಬಂದಿರುವಂತದ್ದು. ಸೊ ಅದೇ ರೀತಿಯಾಗಿ ಒಬ್ರು ರೈಡರ್ ನಮ್ಮ ಒಟ್ಟಿಗೆ ಇದ್ದಾರೆ, ಬನ್ನಿ ಮಾತನಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್, ಚಂದ್ರಶೇಖರ್ ಅಂತ, ಇಲ್ಲಿ ಮಂಡ್ಯ.
ಸರ್ ನಿಮ್ಮ ಹೆಸರು? ಸರ್ ಎಲ್ಲಿಂದ ಬರ್ತಿರೋದು? ಸೊ ಈ ಬಾರಿ ಅಂದ್ರೆ ಪಾರಂಪರಿಕವಾಗಿ ಬಂದಿರುವಂತ ನಮ್ಮ ಜಾವಾ ಬೈಕ್ ಉಳಿಬೇಕು, ಅದು ಐತಿಹಾಸಿಕ ಎಲ್ರಿಗೂ ಕೂಡ ತಿಳಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ ಮತ್ತು ಈ ರೀತಿಯಾಗಿ ಒಂದು ಬೈಕ್ ಸವಾರಿಯನ್ನ ಕೂಡ ಮಾಡ್ತಿರೋದು. ಈ ಕಾರ್ಯಕ್ರಮದ ಬಗ್ಗೆ ಏನ್ ಹೇಳ್ತೀರಾ?
ತುಂಬಾ ಹೆಮ್ಮೆ ಆಗುತ್ತೆ. ಮೈಸೂರಲ್ಲಿ ಹುಟ್ಟಿ ಬೆಳೆದಿರತಕ್ಕಂಥ ಜಾವ ಇದು, ನಮ್ಗೆ ತುಂಬಾ ಹೆಮ್ಮೆ ಇದೆ. ನಾವು ಜೂನ್ ಜುಲೈನಲ್ಲೂ ಮಾಡ್ತೀವಿ ಇದೇ ತರ ಒಂದೊಂದು. ದಸರಾದಲ್ಲಿ ಈ ತರ ಫಸ್ಟ್ ಮಾಡ್ತಾ ಇರೋದು, ತುಂಬಾ ಹೆಮ್ಮೆ ಇದೆ ಇದು.
ಸೊ ಇದಲ್ಲದೆ ಬೇರೆ ಈ ರೀತಿ ಜಾವಾ ಕಾರ್ಯಕ್ರಮಗಳು ಆಗ್ತಾ ಇರುತ್ತೆ.
ಮಾಡ್ತಾ ಇರ್ತೀವಿ, ನಡೆಸ್ತಾ ಇರ್ತೀವಿ ಜುಲೈ ತಿಂಗಳಲ್ಲಿ ನಾವು ಜಾವಾ ಡೇ ಅಂತಾನೆ ನಡೆಸ್ತಾ ಇರ್ತೀವಿ ನಾವು ಅದನ್ನೆಲ್ಲ.
ಈಗ ನೀವು ನಿಮ್ಮ ಹತ್ರ ಇರುವಂತ ಜಾವಾ ಬೈಕ್ ಬಗ್ಗೆ ಏನಾದ್ರು ಹೇಳ್ತೀರಾ?
ನಮ್ದು 77 ಅಂತ ಒಂದಿದೆ, ಈಗ 96 ನಾವು ಕಲ್ತಿದ್ದೆ 77 ಬೈಕ್ ಇಂದಾನೆ ಕಲ್ತಿದ್ ನಾವು.
ಜಾವಾ ಬೈಕ್ ಕಲ್ತಿದ್ದು.
ಜಾವಾ ಬೈಕ್ ಇಂದಾನೆ ರೈಡ್ ಕಲ್ತಿದ್ದು. ಈಗ ಅದ್ ಬಿಟ್ರೆ ನಮ್ಗೆ ಯಾವ್ದು ಇಷ್ಟ ಇಲ್ಲ ಬೈಕ್ ನಮ್ಗೆ. ಅದರಿಂದ ನಮ್ಗೆ ಪ್ರೀತಿ ಜಾಸ್ತಿ.
ಒಂದ್ ರೀತಿ ಜಾವಾ ಬೈಕ್ ಅಂದ್ರೆ ಎಮೋಷನ್.
ಎಮೋಷನ್ ಅಲ್ಲ, ತಾಯಿಗಿಂತ ಹೆಚ್ಚು ಬೈಕ್ ಅಂದ್ರೆ SD ಅಂದ್ರೆ.
ಬೈಕ್ ಅಂದ್ರೆ ಅಷ್ಟು ಲವ್. ಎಷ್ಟು ವರ್ಷದಿಂದ ಬೈಕ್ ರೈಡ್ ಮಾಡ್ತಿದ್ದೀರಾ ಸರ್?
ನಾನು ಕಲ್ತಿದ್ದೆ ಅದರಿಂದ, ನಾನು ರೈಡ್ ಕಲ್ತಿದ್ದೆ ಅದರಿಂದ ನಾನು.
ಹೌದಾ? ಅಂದ್ರೆ ನೀವು ಪ್ಯಾಷನ್ ಅಥವಾ ಪ್ರೊಫೆಷನ್ ಆಗಿ ಓಡಿಸ್ತಿರ್ತೀರಾ, ರೈಡಿಂಗ್ ಎಲ್ಲ ಮಾಡ್ತಿರ್ತೀರಾ?
ರೈಡಿಂಗು ಮಾಡ್ತೀವಿ, ಪ್ರೊಫೆಷನಲ್ ಪ್ಯಾಷನ್ ಎಲ್ಲ ಉಂಟು.
ಈಗ ಈ ರೀತಿ ಕಾರ್ಯಕ್ರಮ ನಡೀತಾ ಇದೆ ಅಂತ ಹೇಗ್ ಗೊತ್ತಾಯ್ತು ಮತ್ತು ಇಲ್ಲಿ ಬಂದ್ರೆ ಎಷ್ಟು ಖುಷಿ ತರ್ತಾ ಇದೆ ನಿಮ್ಗೆ?
ಸ್ನೇಹಿತರೆಲ್ಲ ನಮ್ಗೆ ವಿಷಯ ತಿಳಿಸ್ತಾ ಇರ್ತಾರೆ, ಎಲ್ಲ ಕಾಲಲ್ಲಿ ಇದ್ ಮಾಡ್ತಾರೆ. ಈ ತರ ಪ್ರೋಗ್ರಾಮ್ ಮಾಡಿದಾಗೆಲ್ಲ ನಾವು ಸ್ನೇಹಿತರೆಲ್ಲ ಒಗ್ಗೂಡಿ ಎಲ್ಲ ಮಾಡ್ತಾ ಇರ್ತೇವೆ.
ಎಲ್ಲ ಮಾಡ್ತಿರ್ತೀರಾ. ಸೊ ಇಲ್ಲಿ ಬಂದಿರೋದು ಎಷ್ಟು ಖುಷಿ ತಂದಿದೆ ನಿಮ್ಗೆ?
ತುಂಬಾ ತುಂಬಾ ಖುಷಿಯಾಗಿದೆ.
ಸರ್, ರೆಡಿ ಆಗಿದ್ದೀರಾ ಬೈಕ್ ರೈಡ್ ಮಾಡ್ಲಿಕ್ಕೆ?
ಮಂಡ್ಯದಿಂದ ಖಂಡಿತ.
ಮಂಡ್ಯದಿಂದ ಬಂದಿರೋದಾ?
ಮಂಡ್ಯದಿಂದ ಬಂದಿದ್ದೇವೆ.
ಓ, ಬಹಳಷ್ಟು ಖುಷಿ ಆಗಿದೆ. ಎಷ್ಟೊತ್ತಿಗೆ ಬಂದ್ರಿ ಸರ್ ಇಲ್ಲಿಗೆಲ್ಲ?
ಈ 6:30ಗೆ ಬಂದ್ವಿ. ಎಲ್ಲ ಬಂದು ಎಲ್ಲ ಕಾಯ್ತಾ ಇದ್ವಿ, ಎಷ್ಟೊತ್ತಿಗೆ ರೈಡ್ ಸ್ಟಾರ್ಟ್ ಆಗುತ್ತೆ ಅಂತ ನಮ್ಗೆ ಖುಷಿ ಇದೆ.
ಫುಲ್ ಕಾಯ್ತಾ ಇದ್ದಾರೆ, ಎಕ್ಸೈಟ್ಮೆಂಟ್ ಆಗಿದ್ದಾರೆ. So thank you sir. So ಕೇಳಿದ್ರಲ್ಲ, ಒಬ್ರು ರೈಡರ್ ಕೂಡ ಮಾತನಾಡ್ತಾ ಹೇಳ್ತಾ ಇದ್ರು ಎಷ್ಟು ಎಕ್ಸೈಟ್ ಆಗಿದ್ದಾರೆ ಅಂತ. ಯಾಕಂತ ಹೇಳಿದ್ರೆ ನಾನು ಆಗ್ಲೇ ಹೇಳ್ತಾ ಇದ್ದೆ, ಬೈಕ್ ಲವರ್ಸ್ ಅಂತ ಹೇಳಿದ್ರೆ ಒಂದು ಎಮೋಷನ್ ಇರುತ್ತೆ, ಅಷ್ಟು ಪ್ರೀತಿ ಇರುತ್ತೆ ಆ ಬೈಕ್ ಮೇಲೆ. ಅದೇ ನಿಟ್ಟಿನಲ್ಲಿ 1770 ಅಲ್ಲಿ ತಗೊಂಡಂತ ಬೈಕ್ ಜಾವವನ್ನ ಇಲ್ಲಿಗೆ ತೆಗೆದುಕೊಂಡು ಬಂದಿದ್ದಾರೆ. ರೈಡ್ ಮಾಡ್ಲಿಕ್ಕೆ ಅಷ್ಟು ಎಕ್ಸೈಟ್ ಅಲ್ಲಿ ಕಾಯ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಸಂದೀಪ್ ಜೊತೆ ರಂಜಿತಾ, Edens News, Mysuru.